ಎಷ್ಟು ಕಲ್ತಿದ್ದೀನಿ ಸರ್ರಿಂದ ಅಂತಂದರೆ, ಟೈಮ್ ಸೆನ್ಸ್ ಆಗಿರ್ಬೋದು, ಆಮೇಲೆ ಆ್ಯಕ್ಟಿಂಗಲ್ಲಿ ಚಿಕ್ಕ ಚಿಕ್ಕ ಥಿಂಗ್ಸ್ ಆಗಿರ್ಬೋದು. ಅಂದರೆ ಸರ್ಗೆ ಎರಡು ಶೇಡ್ ನೋಡ್ತಾ ಇದ್ದೆ ನಾನು. ಒಂದು ಸ್ಟ್ರಿಕ್ಟ್, ನನ್ನ ಸ್ಕೂಲ್ ಕಾಲೇಜೆಲ್ಲ ನೆನಪಾಗ್ಬಿಡ್ತು. ಒಂದು ಸರ್ತಿ ಹಿಂಗೆ ರೌಂಡ್ ಹೊಡ್ಕೊಂಡು ಬಂದಂಗೆ ಆಯಿತು ನನಗೆ sanju ಚಿತ್ರದಲ್ಲಿ, because every day was like lecturer. ಇವಾಗ ಕಾಲೇಜಲ್ಲಿ, ಸ್ಕೂಲಲ್ಲಿ ಸ್ಟ್ರಿಕ್ಟ್ ಲೆಕ್ಚರರ್ ಬಂದಾಗ ಸ್ಟೂಡೆಂಟ್ಸ್ ನಾವೆಲ್ಲ ಸೈಲೆಂಟ್ ಆಗಲ್ವಾ, ಹಾಗಾಗ್ತಿದ್ವಿ ಸೆಟ್ಸಲ್ಲಿ. Because sir ಕಟ್ಟಾದರೆ, ಶಾಟ್ ಕಟ್ಟಾದರೆ ಬೇರೆ ರೀತಿ ಇರೋದು, ಆರಾಮಾಗಿ ಜಾಲಿಯಾಗಿ ಆ ಸತಿಗ ಹಂಗೆ ಹಿಂಗೆ ಅಂತ. ಬಟ್ then shot ready ಆದಾಗ ಒಂದು ಅವ್ರಿಗೆ ಏನು ಬೇಕು ಅದು ಅವ್ರಿಗೆ ಬೇಕೇ ಬೇಕು. ಸೊ it was ಅವ್ರ ಡೆಡಿಕೇಶನ್ ಕಲ್ತಿದ್ದೀನಿ. ಚಿಕ್ಕ ಚಿಕ್ಕ ಪರ್ಫಾರ್ಮೆನ್ಸಲ್ಲಿ ಚಿಕ್ಕ ಚಿಕ್ಕ ಥಿಂಗ್ಸ್ ಅಬೌಟ್ ಆ್ಯಕ್ಟಿಂಗ್ ತುಂಬ ಕಲ್ತಿದ್ದೀನಿ. Thank you sir, thank you for guiding me, thank you for making me a part of Sanju. And ನಮ್ಮ ಪ್ರೊಡ್ಯೂಸರ್ಸ್ ಸಂತೋಷ್ ಸರ್, ಸಂತೋಷ್ ಸರ್ ಬಗ್ಗೆ ನಾವು ಇಡೀ ತಂಡ ನಾವು ಅವ್ರ ಬಗ್ಗೆ ಯಾರೂ I think ಮಾತಾಡದೆ ಹೋಗೋಕ್ಕಾಗಲ್ಲ, because Sanju ಆಗ್ತಿರೋದೇ ನಿಮ್ಮಿಂದ. Santosh sir, we really miss you here. ನೀವು ಇರಬೇಕಿತ್ತು ಇಲ್ಲಿ, but we really miss you and thank you so much. ನಿಮ್ಮಿಂದಾನೇ ಇವತ್ತು ನಾವೆಲ್ಲರೂ ಇಲ್ಲಿ ನಿಂತಿರೋದು. Thank you for supporting us, thank you for everything that you are doing. ಅದು ನನ್ನ ಹೆಸರು ಶ್ರಾವ್ಯ ಅಂತ ಇದ್ದಿದ್ದು, ಬಟ್ ಈಗ ಅಫಿಷಿಯಲಿ ನಾನು ಆ್ಯಕ್ಚುಲಿ ಒಂದು ಪ್ರೆಸ್ ಮೀಟ್ ಮಾಡಿದ್ವಿ ಡಿಯರ್ ಕಣ್ಮಿಣಿ ಟೈಮಲ್ಲಿ. ಒಂದು ಪ್ರೆಸ್ ಮೀಟಲ್ಲಿ ಹೇಳಿದ್ದೆ ನಾನು ಸಾತ್ವಿಕ ಅಂತ ಹೆಸರು ಬದಲಾವಣೆ ಮಾಡ್ಕೊಂಡಿದ್ದೀನಿ ಅಂತ. ಆ್ಯಂಡ್ ಅಫಿಷಿಯಲಿ ನನ್ನ ಹೆಸರು ಸಾತ್ವಿಕ ಈಗ. So I request media and press and my friends and colleagues, please ನನ್ನನ್ನು ಸಾತ್ವಿಕ ಅನ್ನೋ ಹೆಸರಲ್ಲಿ ಅಡ್ರೆಸ್ ಮಾಡಿ ಅಂತ ಕೇಳ್ಕೊತೀನಿ. Thank you so much. ಇದು ನನ್ನ humble request.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.